ನಿನ್ನೆ ನೈಟು ಎಲ್ರಿಗೂ ಕೂಡ "Your US tax form expire soon" ಅಂತ ಅಂದ್ಬಿಟ್ಟು ಈ ಥರ ಒಂದು ಮೇಲ್ ಬಂದಿದೆ. ಇದು ತುಂಬ ಇಂಪಾರ್ಟೆಂಟ್ ಮೇಲು, ವೇಲ್ ಅಂತ ಅವನಿಗೆ ಮೇಲು, ಆಯಿತಾ? ಯಾಕೆ ಅಂತಂದರೆ ನಿಮಗೆ ಯೂಟ್ಯೂಬಲ್ಲಿ ಏನು ದುಡ್ಡು ಬರುತ್ತೆ, ಅದು ನಿಮಗೆ ಫುಲ್ಲು ಪೇಮೆಂಟ್ ಸಿಗಬೇಕು ಅಂತಂದರೆ ಇವಾಗ ಈ ಒಂದು ಮೇಲ್ನ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಇನ್ ಕೇಸ್ ಏನಾದರೂ ನೀವು ಇದನ್ನು ನೆಗ್ಲೆಕ್ಟ್ ಮಾಡ್ತು ಅಂತಂದರೆ, ನೀವು ದುಡ್ಡು ಮಾಡ್ತಿರಲ್ಲ ಯೂಟ್ಯೂಬಲ್ಲಿ, ಅದರಲ್ಲಿ 24% ಕಟ್ಟಾಗಿ ಬರುತ್ತೆ. ಅರ್ಥ ಆಯ್ತಾ? ಸೊ ಈಗ ಎಕ್ಸಾಂಪಲ್, ಈಗ ನೀವು 100 ರೂಪಾಯಿ ದುಡ್ದಿದ್ದೀರಾ ಅಂತಂದರೆ, ಸೊ ಅಲ್ಲಿಗೆ ನಿಮಗೆ 74 ರೂಪಾಯಿ ಮಾತ್ರ ಬರೋದು, ಆಯಿತಾ? ಇನ್ನು 26 ರೂಪಾಯಿ ಏನಿದೆ ಅದು ಯೂಟ್ಯೂಬ್ ಅವ್ರು ಇಟ್ಕೋತಾರೆ, ಆಯಿತಾ? ಟ್ಯಾಕ್ಸ್ ಅದು. ಸೊ ನಾನು ನಿಮ್ಗೆ ಹೇಳ್ತೀನಿ ಎಲ್ಲನೂ ಕೂಡ, ಯಾಕೆ ಅದು ಬಂದಿದೆ, ನೀವು ಏನು ಮಾಡ್ಬೇಕಂಗಾದ್ರೆ, ನೀವು ಏನು ಸೊಲ್ಯೂಷನ್ ಇದಕ್ಕೇನು, ಎಲ್ಲನೂ ಕೂಡ ಹೇಳ್ತೀನಿ. ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ಗಳು ಯೂಟ್ಯೂಬರ್ಸ್ ಇತ್ತು ಅಂತಂದರೆ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. 100% ಎಲ್ಲರೂ ಇದನ್ನು ನೆಗ್ಲೆಕ್ಟ್ ಮಾಡೇ ಮಾಡ್ತಾರೆ, ನನಗೆ ಗೊತ್ತಿರೋಂಗೆ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಇವಾಗ ಶುರು ಮಾಡೋಣ. ನೋಡಿ, ಇವಾಗ ನಾನು ಆ ಒಂದು ಮೇಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದು ಆಲ್ಮೋಸ್ಟ್ ಆಲ್ ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳು ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಿದೆಯೋ, ದುಡ್ಡು ಮಾಡ್ತಾ ಇದ್ದೀರೋ, ಅವ್ರುಗಳಿಗೆ ಎಲ್ರಿಗೂ ಕೂಡ ಈ ಒಂದು ಮೇಲ್ ಬಂದಿರುತ್ತೆ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ಯಾವ ಇಮೇಲ್ ಐಡಿಲಿ ಕ್ರಿಯೇಟ್ ಮಾಡಿದರೆ ಆ ಒಂದು ಇಮೇಲ್ ಐಡಿ ಓಪನ್ ಮಾಡಿದ್ರೆ ಸೊ ನಿಮಗೆ ಈ ಒಂದು ಮೇಲ್ ಬಂದಿರುತ್ತೆ. ಚೆಕ್ ಮಾಡ್ಕೊಳ್ಳಿ, ಏನಿದೆ ಈ ಒಂದು ಮೇಲಲ್ಲಿ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಇಲ್ಲಿ ನನಗೆ ಇಂಪಾರ್ಟೆಂಟ್ ಅಂತ ಬ್ರ್ಯಾಕೆಟಲ್ಲಿ ಹಾಕಿದ್ದಾರೆ, ಆಯಿತಾ? ಅದಕ್ಕೋಸ್ಕರ ನಾನು ಅರ್ಜೆಂಟ್ ವಿಡಿಯೋ ಇದು ಅಂತ ಹೇಳಿದ್ದೆ ನಿಮಗೆ. "Important, your US tax form expire soon" ಅಂತ ನನಗೆ ಬಂದಿದೆ ಮೇಲು. ಸೊ ಇಲ್ಲಿ ಏನಿದೆ? "Your US tax form expires at the end of 2024" ಅಂತ ಇದೆ. "It's time to refresh your US tax form" ಅಂತ ಇದೆ. ಅಂದರೆ ಸೊ ನಾನು US tax ಫಾರ್ಮ್ನ ಫಿಲ್ ಮಾಡಿದ್ದೆ, ಆಯಿತಾ? ಪ್ರತಿ ಯೂಟ್ಯೂಬರ್ಸ್ಗಳು US tax ಫಾರ್ಮ್ನ ಫಿಲ್ ಮಾಡಲೇಬೇಕು, ಇದು ಮ್ಯಾಂಡೇಟರಿ, ಆಯಿತಾ? ನೀವು ಮಾಡಲ್ಲ ಅಂತಂದರೆ ನಿಮಗೆ ಟ್ಯಾಕ್ಸು ಕಟ್ಟಾಗಿ ನಿಮಗೆ ದುಡ್ಡು ಬರುತ್ತೆ. ಸುಮ್ಮನೆ ಯಾಕೆ ಕಳ್ಕೊಳ್ತೀರಾ ದುಡ್ಡನ್ನ? ಸೊ ಹಂಗಾಗಿ ನೀವು ಟ್ಯಾಕ್ಸ್ ಫಾರ್ಮ್ನ ನೀವು ಫಿಲ್ ಮಾಡಿರ್ಬೇಕು. ಆಲ್ಮೋಸ್ಟ್ ನನ್ನ ವೀಡಿಯೋಸ್ಗಳು ನೋಡೋರೆಲ್ಲ ಸೊ ಯೂಟ್ಯೂಬರ್ಸ್ಗಳು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಮಾಡಿಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ, ವೀಡಿಯೋ ನೋಡ್ತಾ ಹೋಗಿ, ನಾನು ನಿಮ್ಗೆ ಹೇಳ್ತೀನಿ ಎಲ್ಲನೂ ಕೂಡ, ಆಯಿತಾ? ನಾವು ಫಿಲ್ ಮಾಡಿದ್ದು 2021ರಲ್ಲೇ ಫಿಲ್ ಮಾಡಿದ್ದೆ. ಆ ಟೈಮಲ್ಲಿ ಇರೋ ಯೂಟ್ಯೂಬರ್ಸ್ಗಳು ನೋಡಿದರೆ ನೀವು ಫಿಲ್ ಮಾಡಿರ್ತೀರ. ಈಗ ಅದು ಎಕ್ಸ್ಪೈರ್ ಆಗ್ತಾ ಇದೆ, ಆಯಿತಾ? ಅದರದ್ದು ಕಾಲಾವಕಾಶ ಮುಗೀತಾ ಇದೆ, ಅಂದರೆ ವ್ಯಾಲಿಡಿಟಿ ಮುಗೀತಾ ಇದೆ. 2024ಕ್ಕೆ ಅದು ಎಂಡ್ ಆಗುತ್ತೆ. ಅದನ್ನೇ ಅವರಲ್ಲಿ ಕೊಟ್ಟಿದ್ದಾರೆ. "It's time to refresh your US tax form." ಅಂದರೆ ಈಗ ಮತ್ತೆ ನೀವು ಅದನ್ನು ರಿಫ್ರೆಶ್ ಮಾಡಬೇಕು, ಮಸ್ತಾಗಿ ನೀವು ಮತ್ತೆ ನೀವು ಹೊಸ್ದಾಗಿ ನೀವು ಸಬ್ಮಿಟ್ ಮಾಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಓಕೆ, ಅದ್ರ ಬಗ್ಗೆ ನಾವು ನೋಡೋಣ. ಇಲ್ಲಿ ಕೆಳಗಡೆ ಇದೆ ನೋಡಿ, "Creators with expired US tax form may be subjected to default tax rate of 24% of total earnings worldwide" ಅಂತ ಇದೆ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ಗೈಸ್, ಇನ್ ಕೇಸ್ ಏನಾದರೂ ನೀವು ಇವಾಗ ಟ್ಯಾಕ್ಸ್ ಫಾರ್ಮ್ನ ಕೊಡಲಿಲ್ಲ ಅಂದರೆ ನೀವು ದುಡ್ಡು ಮಾಡೋದ್ರಲ್ಲಿ 24% ಕಟ್ಟಾಗಿ ಬರುತ್ತೆ ನಿಮಗೆ ಪೇಮೆಂಟು, ಆಯಿತಾ? ಸೊ ಇಲ್ಲಿ "Submit my tax form, tax documents" ಅಂತ ಇದೆ. ಆಮೇಲೆ ಇಲ್ಲಿ ಕೆಳಗಡೆ "Every few years, creators need to resubmit their US tax form in AdSense for YouTube to make sure their Information is correct and potential withholding taxes on their earnings are accurate at the end of this year. Your US tax form will expire, so get head start on filling it out today. This applies to all creators even if you don't live in the US ಅಂತ ಇದೆ. ಅಂದರೆ ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ಒಂದಷ್ಟು ವರ್ಷಗಳ ನಂತರ ನೀವು ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಿದ್ಮೇಲೆ, ಸಬ್ಮಿಟ್ ಮಾಡಿದ್ಮೇಲೆ, ನೀವು ಕೆಲವೊಂದು ವರ್ಷ, ಒಂದಷ್ಟು ವರ್ಷಗಳಾದಮೇಲೆ ನೀವು ಮತ್ತೆ ನೀವು US tax ಫಾರ್ಮ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ಅದು ಮಾಡಲೇಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಸೊ ಈಗ ಅಟ್ ಪ್ರೆಸೆಂಟ್ ನಂದು US tax form expire ಆಗ್ತದೆ, ಅದಕ್ಕೋಸ್ಕರ ನನಗೆ ಮೇಲ್ ಬಂದಿದೆ, ನಿಮಗೂ ಬಂದಿರುತ್ತೆ, ಆಯಿತಾ? ಸೊ ಇಲ್ಲಿ ಈಗ ಆದಷ್ಟು ಬೇಗ ನೀವು ಇದನ್ನು ಫಿಲ್ ಮಾಡಿ ಅಂತ ಅವರು ಇವತ್ತೇ ಫಿಲ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇದು ಯಾರ್ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅಂತಂದರೆ ಎಲ್ಲ ಕ್ರಿಯೇಟರ್ಸ್ಗೂ, ಪ್ರತಿಯೊಬ್ಬರು ಯಾರ್ಯಾರಿಗೆ ಮೇಲ್ ಬಂದಿದೆ ಎಲ್ಲ ಕ್ರಿಯೇಟರ್ಸ್ಗಳಿಗೂ ಕೂಡ ಇದು ಅಪ್ಲೈ ಆಗುತ್ತೆ, ಆಯಿತಾ? ಆಮೇಲೆ ನೀವು US ಅಲ್ಲಿ ಇಲ್ಲ ಅಂದರೂ ಕೂಡ ಸೊ ನೀವು ಇದನ್ನು ಫಿಲ್ ಮಾಡಬೇಕು. ಓಕೆ, ಸೊ ನಾನು ನಿಮ್ಗೆ ಹೇಳ್ತೀನಿ ಇದು ಏನು US, ಯಾಕೆ USದು ಇದು ಮಾಡ್ತಿದ್ದಾರೆ ಎಲ್ಲ ನಾನು ನಿಮ್ಗೆ ಹೇಳ್ತೀನಿ. What should I do ಅಂತ ಇದೆ. ಇಲ್ಲಿ ನಿಮಗೆ ನೀವು ಏನು ಮಾಡಬೇಕು ಅನ್ನೋದನ್ನ ಪ್ರೊಸೀಜರ್ ಕೊಟ್ಟಿದ್ದಾರೆ. ಅಂದರೆ ನೀವು ಟ್ಯಾಕ್ಸ್ ಫಾರ್ಮ್ನ ಹೆಂಗೆ ನೀವು ರೀಸಬ್ಮಿಟ್ ಮಾಡಬೇಕು ಅನ್ನೋದನ್ನ ಅವರಲ್ಲಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಇಲ್ಲಿ what is the deadline ಅಂತ ಇದೆ. ಇಲ್ಲಿ ಯಾವಾಗ ಇದಕ್ಕೆ ಕೊನೆ, ಎಷ್ಟು ಬೇಗ ನಾವು ಮಾಡಬೇಕು, ಲಾಸ್ಟ್ ಡೇಟ್ ಏನಿಲ್ವಾ ಅಂತ ಕೇಳಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Even though you have until December 10, mark it off your to do list today ಅಂತಿದೆ. If your tax status has not changed, you can refer to the current active tax form on file to resubmit your tax information ಅಂತ ಇದೆ. ಅಂತಂದರೆ ಸೊ ನಂದು ಡಿಸೆಂಬರ್ 10ಕ್ಕೆ ಎಂಡ್ ಆಗುತ್ತೆ, ಅಷ್ಟರೊಳಗಡೆ ಸೊ ಇದನ್ನು ನಾನು ಸಬ್ಮಿಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅದಾದಮೇಲೆ ಇಲ್ಲಿ what happens if you don't do this by the end of this year ಅಂತಂದರೆ ಈ ವರ್ಷದೊಳಗಡೆ ನಾನು ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂತ. If your US tax form expires at the end of the year, Google may be required to withhold up to 24% of your total worldwide YouTube earnings. ಅಂದರೆ ನೀವು ಯೂಟ್ಯೂಬಲ್ಲಿ ನಿಮ್ಗೆ ಎಲ್ಲಿಂದನಾದರೂ ವ್ಯೂಸ್ ಬಂದಿರಲಿ, ಅದರಲ್ಲಿ ನಿಮಗೆ ಏನು ದುಡ್ಡು ಬಂದಿರುತ್ತೆ ಅದರಲ್ಲಿ 24% ದುಡ್ಡು ಹೋಲ್ಡ್ ಆಗುತ್ತೆ, ಅಂದರೆ ಬರೋದಿಲ್ಲ ನಿಮಗೆ. ಆ್ಯಂಡ್ ಅದ್ರ ಜೊತೆಗೆ hold or hold payouts completely until your tax form is approved. ನಿಮ್ಮ ಒಂದು ಯೂಟ್ಯೂಬ್ ಪೇಮೆಂಟ್ ನಿಮಗೆ ಬರೋದಿಲ್ಲ, ಹೋಲ್ಡ್ ಆಗಿರುತ್ತೆ. ನೀವು ಎಲ್ಲಿ ತನಕ ಟ್ಯಾಕ್ಸ್ ಫಾರ್ಮ್ ಕೊಡಲ್ವೋ ಅಲ್ಲಿ ತನಕ ಹೋಲ್ಡ್ ಆಗೇ ಇರುತ್ತೆ. ಸೊ ಈಗ ಇಷ್ಟೆಲ್ಲ ನಾನು ಹೇಳಿದ್ನಲ್ಲ, ಈಗ ನಾವು ಏನು ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ ಗೈಸ್, ಇದು ತುಂಬ ಸಿಂಪಲ್. ಪ್ರತಿಯೊಬ್ಬರು ಯೂಟ್ಯೂಬರ್ಸ್ಗಳು ಕೂಡ US tax ಫಾರ್ಮ್ನ ಕೊಡಬೇಕು, ಅಂದರೆ ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕು. ಯಾಕೆ ಇದನ್ನು ನಾವು ಫಿಲ್ ಮಾಡಬೇಕು ಅಂತಂದರೆ, ನಿಮಗೆ ಏನು US ಇಂದ ವ್ಯೂಸ್ ಬರುತ್ತೆ, ಆಯಿತಾ, ಅದ್ರದ್ದು ನಿಮಗೆ ಟ್ಯಾಕ್ಸ್ ಕಟ್ಟಾಗುತ್ತೆ. ಆ ಟ್ಯಾಕ್ಸು ನಿಮಗೆ ಜಾಸ್ತಿ ಕಟ್ಟಾಗಬಾರ್ದು ಅಂತಂದರೆ ನೀವು US tax ಫಾರ್ಮ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ, ಆಯಿತಾ. ಅದಕ್ಕೋಸ್ಕರ ಇದನ್ನು ನಾವು ಎಲ್ಲರೂ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರೋರು ಎಲ್ಲರೂ ಕೂಡ ಮಾಡಿರ್ತೀವಿ. ಬಟ್ ಇದು ಇವಾಗ ನನಗೆ ನಾವು ಮಾಡಿರೋದು ಎಕ್ಸ್ಪೈರ್ ಆಗ್ತಾಯಿದೆ, ಅದಕ್ಕೋಸ್ಕರ ಮತ್ತೆ ನಮಗೆ ರೀಸಬ್ಮಿಟ್ ಕೇಳ್ತಾ ಇದ್ದಾರೆ. ಸೊ ಇದನ್ನು ನಾವು ರೀಸಬ್ಮಿಟ್ ಮಾಡಬೇಕು, ಆಯಿತಾ. ಸೊ ಇದನ್ನು ರೀಸಬ್ಮಿಟ್ ಮಾಡೋದು ಹೆಂಗೆ, ಈಗ ನಾವು US tax form end ಆಗ್ತದೆ, ಮತ್ತೆ ನಾವು ಅಪ್ಲೈ ಮಾಡೋದು ಹೆಂಗೆ ಅಂತ ನೀವು ನನ್ನ ಕೇಳ್ಬೋದು. ಅದಕ್ಕೆ ಅದನ್ನು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಇವತ್ತು.
ಕರೆಕ್ಟಾಗಿ ಇವತ್ತು ನೈಟು 7:45 ವೀಡಿಯೋ ಬರುತ್ತೆ, US tax ಫಾರ್ಮ್ನ ಹೆಂಗೆ ನೀವು ರೀಸಬ್ಮಿಟ್ ಮಾಡೋದು ಅಂತ, ಆಯಿತಾ? ಅಥವಾ ಟ್ಯಾಕ್ಸ್ ಫಾರ್ಮ್ನ ಹೆಂಗೆ ಫಿಲ್ ಮಾಡೋದು ಅಂತ. ನೀವೇನಾದರೂ ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಿಲ್ಲ ಅಂತಂದರೆ ಆ ಒಂದು ವೀಡಿಯೋ ನೋಡ್ಕೊಂಡು ಫಿಲ್ ಮಾಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ನ ಮಾಡಿ ಆಲ್ ಆಪ್ಷನ್ಸ್ ಸೆಲೆಕ್ಟ್ ಮಾಡ್ಕೊಂಡಿರಿ, ಆಯಿತಾ? ನಾನು ಯಾವುದು ಬೇಕಾಬಿಟ್ಟು ವೀಡಿಯೋಸ್ಗಳೇನು ಮಾಡಲ್ಲ, ಹೆಲ್ಪ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನೇ ಮಾಡೋದು. ಸೊ ಹಾಗಾಗಿ ಇವತ್ತೇ ವೀಡಿಯೋ ಬರುತ್ತೆ. ಸೊ ನೀವು ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡೋದು ಹೆಂಗೆ ಅಂತ. ಸೊ ಈಗ ಸದ್ಯಕ್ಕೆ ನಾನು ನಿಮಗೆ ಆ ಮೇಲಲ್ಲಿ ಏನಿತ್ತು ಅಂತ ಹೇಳಿದ್ದೀನಿ, ಏನು ಮಾಡಬೇಕು ಅಂತಲೂ ಕೂಡ ಹೇಳಿದ್ದೀನಿ. ನೀವು ಟ್ಯಾಕ್ಸ್ ಫಾರ್ಮ್ನ ಫಿಲ್ ಮಾಡಬೇಕು. ಅದು ವೀಡಿಯೋ ನೈಟ್ ಬರುತ್ತೆ, ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಪೀಸಾಗಿರಿ. ಸೊ ಅಷ್ಟರಲ್ಲಿ ನಿಮಗೆ ವೀಡಿಯೋ ಬರುತ್ತೆ. ಓಕೆ, ಇದಿಷ್ಟು ಕತೆ. ಎಲ್ರಿಗೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ. ಯಾರ್ಯಾರೆಲ್ಲ ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಿಲ್ವೋ ಅವ್ರಿಗೆ ಫಿಲ್ ಮಾಡೋಕ್ಕೆ ಹೇಳಿ ಇವತ್ತೇ, ಆಯಿತಾ? ಸೊ ಇದಿಷ್ಟು ಇವತ್ತಿನ ಒಂದು video guys. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all.